Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತಿನ ಟಾಪಿಕ್ ಏನು ಅಂದರೆ, ಗೋಲ್ಡ್ ರೇಟ್ ದಿನೇ ದಿನೇ ಎಷ್ಟು ಗಗನಕ್ಕೆ ಎಕ್ತಾ ಇದೆ ಅಂದರೆ ಹೇಳೋಕ್ಕೆ ನೋ ವರ್ಡ್ಸ್, ಅಷ್ಟೊಂದು ರೇಟ್ ಆಗ್ತಾ ಇದೆ. 1 ಗ್ರಾಮ್ ಗೋಲ್ಡ್ ಈಗ ಹತ್ತತ್ರ 10,000 ರೂಪಾಯಿ ಹಾಗೇ ಹೋಯ್ತು. 916 ಒಡವೆಗಳನ್ನ ಇರ್ತಕ್ಕಂಥವ್ರು ಎಲ್ಲರೂ ಲಕ್ಕಿ ಅಂತಲೇ ನಾನು ಹೇಳ್ತೀನಿ. 916 ಮತ್ತು 22 ಕ್ಯಾರೆಟ್ ಅನ್ನೋದು ಕೂಡ ಏನೂ ಮೋಸ ಇಲ್ಲ. ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ 916ಅಲ್ಲಿ ಜಾಸ್ತಿ ಚಿನ್ನದ ಅಂಶ ಅಡಗಿರುತ್ತೆ. ಅದಕ್ಕೆ ಹೇಳಿದ್ದು ನಾನು ಪ್ರತಿ ಸರಿ ವಿಡಿಯೋದಲ್ಲಿ ನಾನು ಹೇಳ್ತಾ ಇರ್ತೀನಿ, ಎಲ್ಲರೂ ಮನಿ ಸೇವಿಂಗ್ ಮಾಡಿ, ಮನಿ ಸೇವಿಂಗ್ ಮಾಡಿ, ಗೋಲ್ಡ್ ಪರ್ಚೇಸ್ ಮಾಡಿ ಅಂತ ನಾನು ಹೇಳ್ತಾ ಇರ್ತೀನಿ. ಫ್ರೆಂಡ್ಸ್, ಇದು ಬಂದು ನಾನು ತಗೊಂಡು ತುಂಬ ದಿವಸ ಆಯಿತು. ತುಂಬ ದಿವಸ ಅನ್ನೋದಕ್ಕಿಂತ ತುಂಬ ವರ್ಷ ಆಯಿತು ಅಂತಲೇ ಹೇಳ್ತೀನಿ. ಈಗ ಬಂದು ಯಾವಾಗ ನಾನು ತಗೊಳ್ಬೇಕಾದ್ರೆ 1 ಗ್ರಾಮ್ ಬಂದು 4,500 ಇತ್ತು. ಈಗ 1 ಗ್ರಾಮ್ ಬಂದು 10,000 ಆಗಿಬಿಟ್ಟಿದೆ. 5,500 ರೂಪಾಯಿ 1 ಗ್ರಾಮ್ ಮೇಲೆ ನನಗೆ ಲಾಭ ಇದೆ. ಅದಕ್ಕೆ ಫ್ರೆಂಡ್ಸ್, ನಾವು ಗಟ್ಟಿ ಒಡವೆ ನೋಡಿ ತಗೋಬೇಕು, ಜಾಸ್ತಿ ಡಿಸೈನ್ಗಳ ಮೇಲೆ ಆಸೆ ಪಡಬಾರ್ದು. ಒಡವೆ ಗಟ್ಟಿಯಾಗಿದೆಯಾ, ಬಾಳಿಕೆ ಬರುತ್ತಾ, ಫ್ಯೂಚರ್ಗೆ ತುಂಬ ನಮಗೆ ಯೂಸ್ಫುಲ್ ಆಗುತ್ತಾ ಅಂತ ಅನ್ನೋದ್ರ ಬಗ್ಗೆ ನಾವು ಥಿಂಕ್ ಮಾಡಿ ಒಡವೆಗಳನ್ನ ಪರ್ಚೇಸ್ ಮಾಡಬೇಕಾಗುತ್ತೆ. ನಾನು ಪ್ರತಿ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತಾ ಇರ್ತೀನಿ 916 ಒಡವೆಗಳನ್ನೇ ಖರೀದಿ ಮಾಡಿ ಅಂತ. ಯಾಕೆ ಅಂದರೆ 916ಅಲ್ಲಿ ಒಳ್ಳೆ ಚಿನ್ನದ ಅಂಶ ಅಡಗಿರುತ್ತೆ. ನೀವು ಎತ್ಕೊಂಡೋಗಿ ನೀವು ಗಿರವಿ ಅಂಗಡಿಯಲ್ಲಿ ಇಟ್ಟಾಗ ಕೂಡ ನಿಮಗೆ ಒಳ್ಳೆ ಒಂದು ಮಾರಿದ್ರೇನೂ ಅಷ್ಟೇ, ಅಥವಾ ನೀವು ಅಡಮಾನ ಇಟ್ಟರೇನೂ ಅಷ್ಟೇ, ನಿಮಗೆ ಒಂದು ಒಳ್ಳೆ ರೇಟ್ಗೆ ನಿಮಗೆ ದುಡ್ಡು ಕೊಡ್ತಾರೆ. ನೀವು ಮನಿ ಸೇವಿಂಗ್ ಮಾಡಿ ಒಡವೆಗಳನ್ನ ಪರ್ಚೇಸ್ ಮಾಡೋದ್ರಿಂದ ನಿಮಗೆ ಆಪತ್ಕಾಲಕ್ಕೆ ಸೂಪರಾಗಿ ನಿಮಗೆ ಯೂಸ್ಫುಲ್ ಆಗುತ್ತೆ. ಇಲ್ಲ ಮಕ್ಕಳ ಎಜುಕೇಷನ್ಗೂ ಯೂಸ್ಫುಲ್ ಆಗುತ್ತೆ, ಅಥವಾ ನೀವು ಮನೆ ಕಟ್ಟಬೇಕು ಅಂದ್ರೂ ಯೂಸ್ಫುಲ್ ಆಗುತ್ತೆ. ಸೈಟ್ಗಳನ್ನು ತೆಗಿಬೇಕು ಅಂದರೆ ಕೂಡ ನೀವು ಇದನ್ನು ಎತ್ಕೊಂಡೋಗಿ ಮುತ್ತೂಟ್ ಫೈನಾನ್ಸಲ್ಲೋ ಅಥವಾ ಬ್ಯಾಂಕ್ಗಳಲ್ಲೋ ಇಟ್ಟು ನೀವು ಬಂದು ತಗೋಬೋದು. ಈ ಥರನೇ ನಾವು ಒಡವೆಗಳನ್ನ ಸೇರಿಸ್ಕೊಂಡು ಬರಬೇಕು. ಒಡವೆ ಬಂದು ಗೌರವದ ಸಂಕೇತ ಕೂಡ ಹೌದು. ನೀವು ನಾರ್ಮಲ್ ಒಡವೆಗಳಿಗೂ ಮತ್ತು ಚಿನ್ನದ ಒಡವೆಗಳಿಗೂ ಎಷ್ಟೊಂದು ವ್ಯತ್ಯಾಸ ಇರುತ್ತಲ್ವ. ಈ ಉಮಾ ಗೋಲ್ಡ್ ಒಡವೆಗಳಿಗೂ ಈ ಗೋಲ್ಡ್ ಒಡವೆಗಳಿಗೂ ತುಂಬಾ ವ್ಯತ್ಯಾಸ ಇರುತ್ತೆ. ಇದು ಬಂದು ನಾನು ತೆಗೆದಿರ್ತಕ್ಕಂಥದ್ದು ಗಟ್ಟಿ ಒಡವೆ. ಸುಮಾರು ಇದು ತೆಗೆದು ಎಷ್ಟು ವರ್ಷ ಆಯಿತು ಅಂತಲೇ ನನಗೆ ಜ್ಞಾಪಕ ಬರ್ತಾ ಇಲ್ಲ. ಈಗ ಬಂದು ಇದ್ರ ಬೆಲೆ ಬಂದು ಹೈ ಆಗಿದೆ. ಈಗ ಇದು ಬಂದು 2,000 ಇದೆ ಫ್ರೆಂಡ್ಸ್. ಈಗ 2,000 ಅಂದರೆ ಅಲ್ಲಿಗೆ ಲೆಕ್ಕ ಹಾಕ್ಕೊಳ್ಳಿ, 10,000 ಅಂದರೆ ಕೂಡ ಒಂದು ಸವರನಿಗೆ 80,000 ಅಂದರೆ ಕೂಡ 1,60,000 ರೂಪಾಯಿ ಆಯಿತು. ನಾನು ತಗೊಂಡಾಗ ಬಂದು 4,500 ರೂಪಾಯಿ ಇತ್ತು. ಆಗ ಬಂದು 4,500 ಅಂದರೆ ಕೂಡ 2 ಸವರನಿಗೆ 72,000 ಆಯಿತು. ಈಗ ಬಂದು 2 ಸವರನಿಗೆ 1.5 ಲಕ್ಷ ಇದೆ ಅಲ್ವಾ. 1.5 ಲಕ್ಷ ಅಂದರೆ ಅಲ್ಲಿಗೆ 1.5 ಲಕ್ಷ ಅಲ್ಲ, ಸಾರಿ, 1,60,000 ಇದೆ. ಅಲ್ಲಿಗೆ ಹತ್ತತ್ರ 88,000 ಬಂದು ಡಿಫ್ರೆಂಟ್ ಆಗುತ್ತೆ. ಈಗ ನನಗೆ ಈ ಒಂದು ಚೈನ್ ಮೇಲೆ 88,000 ರೂಪಾಯಿ ಬಂದು ಬೆನಿಫಿಟ್.
ಈ ಒಂದು ಚೈನಿಂದಾನೇ 88,000 ನನಗೆ ಲಾಭ ಆಗಿದೆ ಅಲ್ವಾ? ಅದಕ್ಕೆ ಹೇಳೋದು ಫ್ರೆಂಡ್ಸ್, ಪ್ರತಿ ಸರಿ ನಾನು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ದುಡ್ಡಿಗಿಂತ ಚಿನ್ನ ಮುಖ್ಯ. ಚಿನ್ನವನ್ನು ಸಂಗ್ರಹಿಸಿ ಅದು ಒಂಥರ ನೀವೇನು ಮಾಡಿ ಅಂದರೆ ಹ್ಯಾಬಿ ಥರ ಮಾಡ್ಕೊಳ್ಳಿ, ಅದೊಂದು ಹವ್ಯಾಸ ಥರ ಮಾಡ್ಕೊಳ್ಳಿ. ಈ ಥರ ವಿಷಯಗಳಿಗೆ ನೀವು ಅಡಿಕ್ಟ್ ಆಗಿಬಿಡಿ. ಆಗ ಬಂದು ನೀವು ಚಿಕ್ಕಣವನ್ನು ನೀವು ಕಲ್ತ್ಕೊಳ್ತೀರಾ. ಯಾವ ಥರ ನೀವು ಮನೇಲಿ ಹಣವನ್ನು ಉಳಿತಾಯ ಮಾಡೋದು, ಯಾವ ಥರ ನೀವು ದಿನಸಿಗಳಲ್ಲಿ ನೀವು ಹಣವನ್ನು ಉಳಿತಾಯ ಮಾಡಿ ಮನಿ ಸೇವಿಂಗ್ ಮಾಡೋದು ಅಂತ ನಿಮಗೆ ನೀವೇ ನೀವು ಥಿಂಕ್ ಮಾಡ್ತೀರಾ. ಮಾರ್ನಿಂಗ್ ಎದ್ದೊಳಿ, ಅದಕ್ಕಾಗಿ ನೀವು ಒಂದು 15 ನಿಮಿಷ ನೀವು ಯಾವ ಥರ ದುಡ್ಡು ಸೇರಿಸ್ಬೇಕು ಅಂತ ಅದಕ್ಕಾಗಿ ನೀವು ನಿಮ್ಮನ್ನು ನೀವು ತಯಾರಿ ಮಾಡಿಕೊಂಡು ಒಂದು ನಿಶಬ್ದವಾದಂತಹ ಒಂದು ಪ್ಲೇಸಲ್ಲಿ ಕೂತ್ಕೊಂಡು ನಿಮಗೆ ನೀವೇ ನಿಮ್ಮನ್ನೇ ನೀವು ತಯಾರಿ ಮಾಡ್ಕೊಳ್ಳಿ. ಯಾವ ಥರ ನಾವು ಮನಿ ಸೇವಿಂಗ್ ಮಾಡಬೇಕು, ಯಾವ ಥರ ನಾವು ಹುಷಾರಾಗಿರಬೇಕು, ಇವತ್ತಿನ ದಿವಸ ಇಷ್ಟು ಹಣವನ್ನು ಉಳಿಸ್ಬೇಕು, ಇವತ್ತಿನ ದಿವಸ ನಾವು ಇಷ್ಟೇ ದುಡ್ಡನ್ನು ಖರ್ಚು ಮಾಡಬೇಕು ಅಂತ ನೀವು ಥಿಂಕ್ ಮಾಡ್ಕೊಳ್ಳಿ. ಥಿಂಕ್ ಮಾಡ್ಕೊಳ್ಳಿ. ನೀವು ಮಾರ್ನಿಂಗ್ ಯಾವಾಗೂ ಅಷ್ಟೇ ಫ್ರೆಂಡ್ಸ್, ಒಂದು 5 o'clockಗೆ ಎದ್ದೊಳ್ಳಿ, ಪರವಾಗಿಲ್ಲ. ನಿಮ್ಮ ಮೈಂಡ್ ಬಂದು ಫ್ರೆಶ್ ಆಗಿರುತ್ತೆ. ಆಗ ನೀವು ಏನು ಆಲೋಚನೆಗಳನ್ನ ಮಾಡ್ತೀರೋ ಅದು ಬಂದು ಸಕ್ಸಸ್ ಮಾಡೋದಕ್ಕೆ ನಿಮ್ಮ ಮೈಂಡ್ ಬಂದು ಫುಲ್ಲಾಗಿ ಎಲ್ಪ್ ಮಾಡುತ್ತೆ. ಯಾಕೆ ಅಂದರೆ ನೈಟ್ರಿಕ್ ಆ್ಯಸಿಡ್ ಬಂದು ನಮಗೆ ರಿಲೀಸ್ ಆಗುತ್ತೆ ಆ ಟೈಮಲ್ಲಿ. ನಮ್ಮ ಬ್ರೈನಲ್ಲಿ ನೈಟ್ರಿಕ್ ಆ್ಯಸಿಡ್ ಬಂದು 4 o'clock ಅಂದರೆ 3:45ಇಂದಲೇ ರಿಲೀಸ್ ಆಗುತ್ತೆ. 5 o'clock ಕೂಡ ಪರವಾಗಿಲ್ಲ. ನೀವು ಆಗ ಕುತ್ಕೊಂಡು ನೀವು ಥಿಂಕ್ ಮಾಡಿದಾಗ ನೀವು ಏನು ನೆನೆಸಿರ್ತೀರೋ ಅದನ್ನು ಖಂಡಿತ ನೀವು ಮಾಡಿ ಮುಗಿಸೇ ಮುಗಿಸ್ತೀರ. ಇದು ಬಂದು ನನ್ನ ಒಂದು ಚಿಕ್ಕ ಅನಿಸಿಕೆ, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.